ನಮಸ್ಕಾರ ಸ್ನೇಹಿತರೆ, happy Loka ಕ್ಕೆ ಸ್ವಾಗತ. ಮದುವೆ ಕೇವಲ ಎರಡು ಜೀವಗಳ ಬೆಸುಗೆ ಅಲ್ಲ, ಎರಡು ಕುಟುಂಬಗಳ ಕೊಂಡಿ. ಕೂಡಿ ಬಾಳಿದರೆ ಸ್ವರ್ಗ ಸುಖ ಅಂತ ಗಾದೆ ಮಾತೇ ಇದೆ. ಇಲ್ಲಿ ಕೂಡಿ ಬಾಳಬೇಕಾಗಿರೋದು ಕೇವಲ ಮದುವೆಯಾದ ಗಂಡು ಹೆಣ್ಣು ಅಷ್ಟೇ ಅಲ್ಲ, ಎರಡೂ ಕುಟುಂಬಗಳ ಹೊಂದಾಣಿಕೆಯಿಂದ ಮಾತ್ರ ಸ್ವರ್ಗ ಸೃಷ್ಟಿಸೋಕೆ ಸಾಧ್ಯ. ಹೊಸದಾಗಿ ಮದುವೆಯಾದ ಗಂಡು ಹೆಣ್ಣಿಗೆ ಎಲ್ಲವೂ ಹೊಸತೆ. ಜೀವನದಲ್ಲಿ ಇಬ್ಬರೂ ಹತ್ತಾರು ಕನಸುಗಳನ್ನ, ಆಸೆ ಆಕಾಂಕ್ಷೆಗಳನ್ನ ಹೊತ್ತು ಮದುವೆಯ ನಂಟಿಗೆ ಅಂಟ್ಕೊಂಡಿರ್ತಾರೆ. ಈ ನಂಟನ್ನ ಬಹಳ ಪ್ರೀತಿಯಿಂದ, ಬಹಳ ಪಾಸಿಟಿವ್ ಆಗಿ ಎರಡೂ ಕುಟುಂಬಗಳು ಸ್ವೀಕರಿಸಬೇಕು. ಹೆಣ್ಣಿನ ಮನೆಯವರು ಅಯ್ಯೋ ನನ್ನ ಮಗಳು ಇನ್ ನನ್ನ ಮನೆಯಿಂದ ದೂರ ಆದ್ಲಲ್ಲ ಅಂತ ಕೊರಗೋ ಬದಲು ಮಗಳಿಗೆ ಒಬ್ಬ ಒಳ್ಳೆಯ ಜೊತೆಗಾರ ಸಿಕ್ಕ ಹಾಗಾಯ್ತು, ನಮ್ಮನೆಗೆ ಮಗಳ ಜಾಗಕ್ಕೆ ಮಗ ಸಿಕ್ಕಿದ್ದಾನೆ ಅಂತ ಪ್ರೀತಿಯಿಂದ ಅವನನ್ನ ಕಾಣಿ. ಇನ್ನು ಮನೆಗೆ ಬಂದ ಸೊಸೆ ಸೊಸೆ ಅಷ್ಟೇ ಅಲ್ಲ, ಮಗಳೇ ಹೌದು ಅನ್ನೋ ಮನಸ್ಥಿತಿ ಇಟ್ಕೊಳ್ಳೋದು ಬಹಳ ಮುಖ್ಯ. ಸೊಸೆ ಮನೆಗೆ ಬರೋ ಮೊದಲೇ ಎಂಥ ಹುಡ್ಗಿ ಸಿಗ್ತಾಳೋ ಏನೋ, ನಮ್ಮನ್ ಚೆನ್ನಾಗಿ ನೋಡ್ಕೋತಾಳೋ ಇಲ್ವೋ, ಮಗನ್ನ ನಮ್ಮಿಂದ ದೂರ ಮಾಡ್ಬಿಡ್ತಾಳೋ ಏನೋ ಅನ್ನೋ ಅನುಮಾನ ಬೇಡ. ಸೊಸೆಯನ್ನ ನಿಮ್ಮ ಪ್ರತಿಸ್ಪರ್ಧಿ ಹಾಗೆ ಕಾಣದೆ ಮಗಳ ಹಾಗೆ ನೋಡ್ಕೊಳ್ಳಿ. ಅನುಮಾನದಿಂದ ಯಾರನ್ನು ಮನೆ ಒಳಗಲ್ಲ, ಮನಸ್ಸಿನ ಒಳಗೂ ಇಟ್ಕೊಳ್ಳೋಕ್ಕಾಗಲ್ಲ. ನಿಮ್ಮ ಮನಸ್ಸಿನ ಆತಂಕ, ತಲ್ಲಣ, ಅನುಮಾನಗಳೇ ಬೇರೆಯವರ ಮಾತು ನಡವಳಿಕೆಗಳಲ್ಲಿ ತಪ್ಪು ಕಾಣಿಸೋ ಹಾಗೆ ಮಾಡೋದು. ಅಕಸ್ಮಾತ್ ಚಿಕ್ಕವರಿಂದ ತಪ್ಪಾದ್ರೆ ಅದನ್ನ ಕ್ಷಮಿಸಿ ಸರಿಪಡಿಸೋದ್ರಲ್ಲಿ ನಿಮ್ಮ ಹಿರಿತನ ಇದೆ. ತಪ್ಪು ಮಾಡೋದು ಸಹಜ ಅಲ್ವೇ? ಕಿರಿಯರೂ ಅಷ್ಟೇ, ಯಾವುದೇ ಸಂದರ್ಭ ಅಥವಾ ಸನ್ನಿವೇಶವನ್ನು ಎದುರಿಸುವಾಗ ಸಿಟ್ಟು, ಅಸಹನೆ ತೋರಿಸೋ ಬದಲು ಅದೇ ಜಾಗದಲ್ಲಿ ನಾನಿದ್ದಿದ್ರೆ ಅಥವಾ ನನ್ನ ಕುಟುಂಬದವರು ಇದ್ದಿದ್ರೆ ಹೇಗಿರ್ತಿತ್ತು ಅಂತ ಆಲೋಚನೆ ಮಾಡಿ ಅರಿತು ಹೆಜ್ಜೆ ಇಡಿ. ಎಷ್ಟೇ ವಿರೋಧಾಭಾಸಗಳು ನಿಮಗೆ ಎದುರಾದರೂ ಅತ್ತೆಯನ್ನ ಅಮ್ಮನಾಗಿ, ಮಾವನನ್ನ ಅಪ್ಪನಾಗಿ ನೋಡೋ ಪ್ರಯತ್ನ ಪಡಿ. ಒಂದು ಒಳ್ಳೆಯ ಹೆಜ್ಜೆ ಸರಿಯಾದ ದಾರಿಯ ಕಡೆಗೆ ಖಂಡಿತ ನಿಮ್ಮನ್ನ ಕರ್ಕೊಂಡು ಹೋಗುತ್ತೆ.
ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.